ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ವಿಷಯ: ಅವರು ಮೂರೂ ಅಲ್ಲದವರಾದರು ನಾವು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಅವರು ಮೂರೂ ಅಲ್ಲದವರು ಎಂಬುದನ್ನು ಕೇಳಿದ ತಕ್ಷಣ ಆ ಮೂರು ಯಾವುವು ಎನ್ನುವ ಕುತೂಹಲ ಉಂಟಾಗುತ್ತದೆ ಅಲ್ಲವೇ? ಹಾಗಿದ್ದರೆ ಈ ಪುಟ್ಟ ಕಥೆಯನ್ನು ಓದಿ. ಒಮ್ಮೆ ದೈವ ಭಕ್ತರೊಬ್ಬರು ಒಂದು ಊರಿನ ಮೂಲಕ ಹಾದು ಹೋಗುತ್ತಿದ್ದರು. ಪ್ರಾರ್ಥನೆ ಸಲ್ಲಿಸುವ ಸಮಯವಾಗಿತ್ತು. ಮುಖ ತೊಳೆದುಕೊಳ್ಳಲು ಊರ ಹೊರಗಿನ ಸರೋವರಕ್ಕೆ ಹೋದರು. ಕೈಕಾಲು ಮುಖವನ್ನು ತೊಳೆದುಕೊಂಡರು. ಪ್ರಾರ್ಥನೆ ಸಲ್ಲಿಸಲು ಕುಳಿತುಕೊಳ್ಳಬೇಕು ಅನ್ನುವಷ್ಟರಲ್ಲಿ ಊರಿನ ಕಡೆಯಿಂದ ಸ್ಫುರದ್ರೂಪಿ ಮಹಿಳೆಯೊಬ್ಬರು ಬರುತ್ತಿರುವುದು ಕಾಣಿಸಿತು. ಅವರಿಗೆ ಆಕೆ ಇಷ್ಟು ಹೊತ್ತಿನಲ್ಲಿ ಇಲ್ಲಿಗೇಕೆ ಬರುತ್ತಿರಬಹುದು ಎಂದು ಕುತೂಹಲವಾಯಿತು. ಅತ್ತ ಕಡೆಯೇ ನೋಡುತ್ತಾ ನಿಂತರು. ಆಕೆ ನಿಧಾನವಾಗಿ ನಡೆಯುತ್ತಾ ಬಂದರು. ಆಕೆಯು ಅವರನ್ನೇ ಗಮನಿಸುತ್ತಿರುವಂತೆ ಅನ್ನಿಸಿತು. ಅಷ್ಟೇ ಅಲ್ಲ, ಆಕೆ ಏನೋ ಹೇಳಲು ಬಯಸುತ್ತಿರುವಂತೆಯೂ ಅವರಿಗೆ ಅನ್ನಿಸಿತು. ಅವರು ಆಕೆಯನ್ನು, ನೀವು ನನಗೆ ಏನಾದರೂ ಹೇಳಬೇಕಾಗಿದೆಯೇ ಎಂದು ಕೇಳಿದರು. ಆಕೆ ನಸುನಕ್ಕು, ಅಂತಹದ್ದು ಏನೂ ಇಲ್ಲ, ಆದರೆ ನೀವೇ ಕೇಳುತ್ತಿರುವುದರಿಂದ ಹೇಳಿಬಿಡುತ್ತೇನೆ. ದೂರದಿಂದ ನಿಮ್ಮನ್ನು ನೋಡಿದಾಗ ನನಗೆ ನೀವು ಸ್ಪಷ್ಟವಾಗಿ ಕಾಣಿಸಲಿಲ್ಲ. ಈ ಸುಡು ಬಿಸಿಲಿನ ನಡು ಮಧ್ಯಾಹ್ನದಲ್ಲಿ ಇಲ್ಲಿಗೇಕೆ ಬಂದಿದ್ದಾರೆ? ಯಾರೋ ಅರೆ ಹುಚ್ಚರಿರಬೇಕು ಎನ್ನಿಸಿತು. ಆದರೆ ಸ್ವಲ್ಪ ಹತ್ತಿರ ಬಂದಂತೆಲ್ಲ ನೀವು ಶುಚಿರ್ಭೂತರಾಗುತ್ತಿರುವುದು ಸ್ಪಷ್ಟವಾಗಿ ಕಾಣಿಸಿತು. ನೀವು ಯಾರೋ ವಿದ್ವಾಂಸರಿರಬೇಕು ಎನ್ನಿಸಿತು. ಇನ್ನೂ ಹತ್ತಿರ ಬಂದಾಗ ನಿಮ್ಮ ಮುಖದ ಮೇಲಿನ ತೇಜಸ್ಸನ್ನು ನೋಡಿ ನೀವು ಯಾರೋ ಬ್ರಹ್ಮಜ್ಞಾನಿಯೇ ಇರಬಹುದು ಎನ್ನಿಸಿತು. ಈಗ ನಿಮ್ಮ ಎದುರಿಗೆ ಬಂದು ನಿಂತು ನಿಮ್ಮನ್ನು ನೋಡಿದ ಮೇಲೆ, ನೀವು ನನ್ನನ್ನು ಮಾತನಾಡಿಸಿದ ಮೇಲೆ ನೀವು ಅರೆ ಹುಚ್ಚರೂ ಅಲ್ಲ, ವಿದ್ವಾಂಸರೂ ಅಲ್ಲ ಮತ್ತು ಬ್ರಹ್ಮಜ್ಞಾನಿಯೂ ಅಲ್ಲವೆಂದು ನನಗೆ ಖಚಿತವಾಗಿ ಗೊತ್ತಾಗುತ್ತಿದೆ. ಹೀಗೆಂದು ಹೇಳಿದಾಗ ಅವರು ಕೊಂಚ ಕಸಿವಿಸಿಕೊಂಡು, ನೀವು ಹಾಗೆ ಖಚಿತವಾಗಿ ಹೇಳಲು ಏನಾದರೂ ಕಾರಣವಿದೆಯೇ ಎಂದು ಕೇಳಿದರು. ಆಕೆ ಇವರನ್ನು ದಿಟ್ಟಿಸಿ ನೋಡುತ್ತಾ, ಖಂಡಿತವಾಗಿಯೂ ಹೇಳುತ್ತೇನೆ. ನೀವು ಅರೆ ಹುಚ್ಚರಾಗಿದ್ದರೆ ಇಲ್ಲಿಗೆ ಬಂದು ಪ್ರಾರ್ಥನೆ ಸಲ್ಲಿಸುವುದಕ್ಕಾಗಿ ಶುಚಿರ್ಭೂತರಾಗುತ್ತಿರಲಿಲ್ಲ. ನೀವು ವಿದ್ವಾಂಸರಾಗಿದ್ದರೆ ನನ್ನಂತಹ ಪರಸ್ತ್ರೀಯನ್ನು ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ನಾನು ಸ್ಫುರದ್ರೂಪಿಯಾಗಿರಬಹುದು, ಆಗಿಲ್ಲದೆಯೂ ಇರಬಹುದು. ಆದರೆ ನೀವು ನಾನು ಇಲ್ಲಿಗೆ ಬರುವವರೆಗೂ ಕಾಯುತ್ತಾ ನಿಂತಿರುತ್ತಿರಲಿಲ್ಲ. ನೀವು ಬ್ರಹ್ಮಜ್ಞಾನಿಯಾಗಿದ್ದರೆ ನಿಮ್ಮ ಪ್ರಾರ್ಥನೆಯನ್ನು ಪ್ರಾರಂಭಿಸಿ ಅದರಲ್ಲೇ ತಲ್ಲೀನರಾಗಿ ಇರುತ್ತಿದ್ದಿರಿ. ಆದರೆ ನೀವು ಅದನ್ನು ಮಾಡದೆ ನನ್ನನ್ನೇ ನೋಡುತ್ತಾ ನಿಂತಿರಿ. ನನ್ನನ್ನು ಮಾತಿಗೆ ಎಳೆಯಲು ಪ್ರಯತ್ನಿಸಿದಿರಿ. ನೀವು ಇಲ್ಲಿಗೆ ಬಂದಿರುವ ಕಾರಣವನ್ನೇ ಮರೆತು ನಿಂತಿದ್ದೀರಲ್ಲ, ಅದಕ್ಕಾಗಿ ನಾನು ಈ ರೀತಿಯಾಗಿ ನೀವು ಅರೆಹುಚ್ಚರೂ ಅಲ್ಲ, ವಿದ್ವಾಂಸರೂ ಅಲ್ಲ, ಬ್ರಹ್ಮಜ್ಞಾನಿಯೂ ಅಲ್ಲ, ನೀವು ಮೂರೂ ಅಲ್ಲದವರು ಎನ್ನುವ ಖಚಿತ ತೀರ್ಮಾನಕ್ಕೆ ಬರಬೇಕಾಯಿತು, ನಿಮಗೆ ಹೇಳಬೇಕಾಯಿತು. ಹೀಗೆಂದು ಹೇಳಿದಾಗ ಇವರಿಗೆ ಆಕೆಯ ಮಾತಿನ ಅರ್ಥವಾಯಿತು. ನಾಚಿಕೆಯಿಂದ ತಲೆ ತಗ್ಗಿಸುವಂತಾಯಿತು. ಅಷ್ಟೇ ಅಲ್ಲ, ಪ್ರಾರ್ಥನೆ ಸಲ್ಲಿಸಲು ನಿಂತಾಗ ತನು ಮತ್ತು ಮನಗಳು ಪರಮಾತ್ಮನ ಕಡೆಗೆ ತಿರುಗಿ ನಿಂತಿರಬೇಕು, ಅತ್ತಿತ್ತ ತಿರುಗಾಡಬಾರದು ಎನ್ನುವ ಮಾತು ಮನವರಿಕೆಯಾಯಿತು. ಈ ಮಾತುಗಳು ಕೇವಲ ಪ್ರಾರ್ಥನೆಗೆ ಮಾತ್ರವಲ್ಲ, ನಾವು ಮಾಡಲು ಉದ್ಯುಕ್ತರಾಗಿ ನಿಂತಿರುವ ಎಲ್ಲ ಕಾರ್ಯಗಳಿಗೂ ಅನ್ವಯವಾಗುತ್ತದೆ ಅಲ್ಲವೇ? ಆ ಕಾರ್ಯ ನಮ್ಮ ಅಧ್ಯಯನ ಇರಬಹುದು, ನಮ್ಮ ಸೇವಾ ಕಾರ್ಯವಿರಬಹುದು, ಅಥವಾ ನಮ್ಮ ಉದ್ಯೋಗವಿರಬಹುದು. ನಾವು ನಮ್ಮ ತನು ಮನಗಳನ್ನು ಸಂಪೂರ್ಣವಾಗಿ ಅದರಲ್ಲೇ ತೊಡಗಿಸಿಕೊಳ್ಳಬೇಕಲ್ಲವೇ? ಹಾಗಾಗದಿದ್ದರೆ ಯಾರಾದರೂ ನಮ್ಮನ್ನು ನೋಡಿ ನಾವು ಮೂರೂ ಅಲ್ಲದವರು ಎನ್ನುತ್ತಾರೇನೋ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.